Pratidina Devara Vaakya.
ಮತ್ತಾಯನು ಬರೆದಂತಹ ಸುವಾರ್ತೆ ಒಂಬತ್ತನೇ ಅಧ್ಯಾಯ ಇಪ್ಪತ್ತೆರಡನೆಯ ವಾಕ್ಯ. ಆಗ ಯೇಸು ಹಿಂತಿರುಗಿ ಆಕೆಯನ್ನು ನೋಡಿ, ಮಗಳೇ, ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಅಂದನು. ಆ ಕ್ಷಣವೇ ಆ ಹೆಂಗಸು ಸ್ವಸ್ಥವಾದಳು. ಈ ವಾಕ್ಯದಲ್ಲಿ ಯೇಸು ಕ್ರಿಸ್ತನೊಬ್ಬ ರಕ್ತಕುಸುಮ ರೋಗಿಯನ್ನು ಗುಣಮಾಡಿದಂಥ ಸಮಯದಲ್ಲಿ ನಡೆದಂಥ ಘಟನೆಗಳನ್ನು ವಿವರಿಸಲಾಗಿದೆ. ನೋಡುವಂಥ ಸಮಯದಲ್ಲಿ ಹನ್ನೆರಡು ವರ್ಷಗಳಾಗಿ ರಕ್ತಕುಸುಮ ರೋಗದಿಂದ ಕಷ್ಟಪಡುತ್ತಾ ತನಗಿದ್ದಂಥ ಎಲ್ಲ ಆಸ್ತಿಗಳನ್ನು ನಷ್ಟಪಡಿಸಿಕೊಂಡು ಚಿಕಿತ್ಸೆಯನ್ನು ಪಡೆದುಕೊಂಡರೂ ಕೂಡ ಯಾವುದೇ ಸೌಖ್ಯವನ್ನು ಹೊಂದದೇ ಇದ್ದಂಥ ಒಬ್ಬ ಹೆಂಗಸು ಯೇಸುವಿನ ಸಮಾಚಾರವನ್ನು ಕೇಳಿ, ನಾನು ಆತನ ವಸ್ತ್ರವನ್ನು ಮುಟ್ಟಿದರೆ ಸಾಕು ಗುಣವಾಗುವೆನು ಎಂದು ಅಂದುಕೊಂಡು ಅಷ್ಟೂ ಜನರ ಮಧ್ಯದಲ್ಲಿ ಒಂದು ಧೈರ್ಯವನ್ನ ಮಾಡಿ ಆತನ ಹಿಂದಿನಿಂದ ಬಂದು ಆತನ ವಸ್ತ್ರವನ್ನು ಮುಟ್ಟಿದ ಕೂಡಲೇ ಆಕೆಯಲ್ಲಿ ರಕ್ತ ಹರಿಯುವುದು ನಿಂತು ಹೋಯಿತು, ಆಕೆಯು ಗುಣವಾದಳು. ಆಗ ಯೇಸು ಕ್ರಿಸ್ತನು ತನ್ನಿಂದ ಶಕ್ತಿ ಹೊರಟು ಹೋದದನ್ನು ಅರಿತು, ಯಾರು ನನ್ನನ್ನು ಮುಟ್ಟಿದರು ಎಂಬುದಾಗಿ ಆಕೆಯನ್ನು ಹತ್ತಿರಕ್ಕೆ ಕರೆದು, ಮಗಳೇ, ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಎಂಬುದಾಗಿ ಹೇಳಿದನು. ಆ ಕ್ಷಣವೇ ಆ ಹೆಂಗಸು ಪೂರ್ಣ ಸ್ವಸ್ಥಳಾದಳು. ಅಂದರೆ ಆಕೆಯೊಂದು ನಂಬಿಕೆಯಿಂದ ಧೈರ್ಯ ಮಾಡಿ ಯೇಸುಕ್ರಿಸ್ತನ ಬಳಿಗೆ ಬಂದು ಈ ಕಾರ್ಯವನ್ನ ಮಾಡಿದಳು. ಮಾಡಿದಾಗ ಯೇಸುಕ್ರಿಸ್ತನು ಆಕೆಯನ್ನು ನೋಡಿ, ಮಗಳೇ, ಧೈರ್ಯವಾಗಿರು, ನಿನ್ನ ನಂಬಿಕೆಯೇ ನಿನ್ನನ್ನು ಸ್ವಸ್ಥ ಮಾಡಿತು ಎಂಬುದಾಗಿ ಆಕೆಗೆ ಹೇಳಿ ಗುಣ ಮಾಡಿ ಕಳುಹಿಸಿದನು. ಅಂದರೆ ಆಕೆಯಲ್ಲಿ ಹುಟ್ಟಿದಂಥ ಧೈರ್ಯ, ಆಕೆಯಲ್ಲಿ ಹುಟ್ಟಿದಂಥ ನಂಬಿಕೆಯೇ ಅವಳನ್ನು ಗುಣ ಮಾಡಿತು. ಯೇಸುಕ್ರಿಸ್ತನು ಅದನ್ನೇ ಎತ್ತಿ ಹಿಡಿದು ಅವಳ ಜೀವಿತವನ್ನು ಘನಪಡಿಸುವಂತೆ ಕಾರ್ಯಗಳನ್ನು ಕೂಡ ಮಾಡಿದನು. ಇದೇ ಪ್ರಕಾರವಾಗಿ ದಿವಸಗಳಲ್ಲಿ ನಮ್ಮ ಜೀವಿತಗಳಲ್ಲಿ ಕೂಡ ನಮಗೆ ನಂಬಿಕೆ ಹಾಗೆ ಧೈರ್ಯ ಇದೆರಡೂ ಕೂಡ ಬಹಳ ಬಹಳ ಮುಖ್ಯವಾದದ್ದು. ಸಮುದಾಯವನ್ನು ನೋಡಿ ಭಯಪಡುವಂಥವರು, ಸನ್ನಿವೇಶ ನೋಡಿ ಭಯಪಡುವಂಥವರು, ಜನಗಳನ್ನು ನೋಡಿ ಭಯಪಡುವಂಥವರು ನಂಬಿಕೆಯಿಂದ ಏನನ್ನು ಕೂಡ ಹೊಂದುವುದಕ್ಕೆ ಸಾಧ್ಯವಿಲ್ಲ. ನಮ್ಮಲ್ಲಿ ನಂಬಿಕೆ ಇರುವುದಾದರೆ ಅದಕ್ಕೆ ತಕ್ಕಂಥ ಧೈರ್ಯ ಕೂಡ ಇರಬೇಕು. ಆ ಧೈರ್ಯವೇ ಅಸಾಧಾರಣವಾದಂಥ ಮಾರ್ಗದಲ್ಲಿ ಮುನ್ನಡೆಯುವಂಥ ಒಂದು ಸ್ಥಿರತೆಯನ್ನು, ವಿಶೇಷವಾದಂಥ ನಿರೀಕ್ಷೆಯನ್ನು ನಮ್ಮಲ್ಲಿ ಹುಟ್ಟಿಸುವಂಥದ್ದು. ಅಬ್ರಹಾಮನ ಜೀವಿತದಲ್ಲಿ ಕೂಡ ದೇವರು ಅವನನ್ನು ಕರೆಯುವಾಗ ಅವನು ನಂಬಿದವನಾಗಿ ಮಾತ್ರವಲ್ಲ, ಧೈರ್ಯದಿಂದ ಕೂಡ ದೇವರು ಹೇಳಿದಂಥ ದೇಶಕ್ಕೆ ಹೊರಟು ಹೋದನು. ಇದೇ ಪ್ರಕಾರವಾಗಿ ಗಿದ್ಯೋನನ ಜೀವಿತದಲ್ಲಿ, ಯೋಸೇಫನ ಜೀವಿತದಲ್ಲಿ, ದಾವೀದನ ಜೀವಿತದಲ್ಲಿ ಕೂಡ ನಂಬಿಕೆ ಹಾಗೆ ಧೈರ್ಯ ಇದೆರಡೂ ಕೂಡ ಒಟ್ಟಿಗೆ ಕಾರ್ಯ ಮಾಡಿತ್ತು. ಒಟ್ಟಿಗೆ ಕಾರ್ಯ ಮಾಡಿದ್ದರಿಂದಲೇ ದೇವರ ಮಹಿಮೆಯನ್ನು ಕಾಣುವುದಕ್ಕೆ ಸಾಧ್ಯವಾದದ್ದು. ಆದ್ದರಿಂದ ಈ ದಿವಸಗಳಲ್ಲಿ ನಂಬುತ್ತೇನೆಂಬುದಾಗಿ ಮಾತ್ರ ಹೇಳದೆ ಧೈರ್ಯದಿಂದ ಕಾರ್ಯಗಳನ್ನು ಮಾಡುವುದಕ್ಕೆ ಕೂಡ ಸಮರ್ಪಿಸಿ ನಿಶ್ಚಯವಾದಂಥ ಅದ್ಭುತಗಳನ್ನು, ಅತಿಶಯಗಳನ್ನು, ದೇವರು ಮಾಡುವಂಥ ಮಹತ್ ಕಾರ್ಯಗಳನ್ನು ಅನುಭವಿಸುತ್ತೀರಾ. ದೇವರು ನಿಮ್ಮ ಸಂಗಡ ಇದ್ದು ವಿಶೇಷವಾಗಿ ಮಾನಿಸಿ ಆಶೀರ್ವದಿಸುತ್ತಾರೆ. ಆ ರೀತಿಯಾಗಿ ಆಶೀರ್ವದಿಸುವಂಥ ದೇವರ ಕರಗಳಲ್ಲಿ ಪೂರ್ಣವಾಗಿ ಸಮರ್ಪಿಸಿ ವಿಧೇಯತೆಯಿಂದ, ದೃಢತೆಯಿಂದ, ನಂಬಿಗಸ್ತತೆಯಿಂದ ವಿಶ್ವಾಸ ಜೀವಿತಗಳನ್ನು ಮುನ್ನಡೆಸೋಣ. ದೇವರ ಕರಗಳಲ್ಲಿ ಸಮರ್ಪಿಸಿ ಪ್ರಾರ್ಥಿಸೋಣ. ಯೇಸುವೆ ಸ್ತೋತ್ರ ರಾಜ, ಕೊಟ್ಟಂತ ದಿವಸಕ್ಕೋಸ್ಕರ ಸ್ತೋತ್ರ ಕರ್ತನೆ. ಈ ದಿವಸ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾನೆ. ಪ್ರತಿಯೊಂದು ಜೀವಿತಗಳನ್ನು ನೀನು ಆಳ್ವಿಕೆ ಮಾಡು, ಬಲಪಡಿಸು ಕರ್ತನೆ. ಹೌದಪ್ಪ, ನಮ್ಮ ಜೀವಿತಗಳಲ್ಲಿ ನಂಬಿಕೆಯೊಟ್ಟಿಗೆ ಧೈರ್ಯವೂ ಕೂಡ ಕಾರ್ಯ ಮಾಡಬೇಕು. ಆಗಲೇ ದೇವರೇ ನಿನ್ನಿಂದ ಅದ್ಭುತಗಳನ್ನು, ಅತಿಶಯಗಳನ್ನು, ಸ್ವಸ್ಥತೆಗಳನ್ನು, ಮಹತ್ಕಾರ್ಯಗಳನ್ನು ಅನುಭವಿಸುವುದಕ್ಕೆ ಸಾಧ್ಯ. ಅದನ್ನು ಅರಿತು ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇರುವೆ. ಅಧೈರ್ಯವನ್ನು, ಅಂಜುವಂಥ ಸ್ವಭಾವಗಳನ್ನು ಹುಟ್ಟಿಸುವಂಥ ಕಾರ್ಯಗಳು ನೀಗಲಿ, ಅಪನಂಬಿಕೆಗಳನ್ನು ಹುಟ್ಟಿಸುವಂಥ ಕಾರ್ಯಗಳು ನೀಗಿ ಹೋಗಲಿ. ಯೇಸು ಕ್ರಿಸ್ತನ ನಾಮದಲ್ಲಿ ತಡೆಗಳನ್ನು ನೀಗಿಸುವಂಥ ವಿಶೇಷ ಮಹತ್ಕಾರ್ಯಗಳನ್ನು ಮಾಡುವಂಥ ಕರ್ತನ ಮಹಿಮೆ ತೋರ್ಪಡಲಿ. ನಿನ್ನ ಮಕ್ಕಳು ಯಾವ ವಿಷಯದಲ್ಲಿ ಕರ್ತನೆ ಬೇಡುತ್ತಾ ಇದ್ದಾರೋ, ನಿರೀಕ್ಷಿಸುತ್ತಾ ಇದ್ದಾರೋ ಅದರಲ್ಲಿ ಈ ದಿವಸವೇ ಅದ್ಭುತ ನಡೆಯಲಿ. ಆಶ್ಚರ್ಯವಾದಂಥ ಅದ್ಭುತ ಕಾರ್ಯಗಳನ್ನು ಮಾಡು, ಆಶೀರ್ವದಿಸು ಅಪ್ಪ ತಂದೆ. ನಿನಗೆ ಸ್ತೋತ್ರಗಳು. ನಿನ್ನ ಅರ್ಥಗೆ ಮಾಡುವಂಥ ನಿನ್ನ ಕೃಪೆಗೋಸ್ಕರ, ಪ್ರೀತಿಗೋಸ್ಕರ ಅಪ್ಪ ನಿನಗೆ ಮಹಿಮೆ ಉಂಟಾಗಲಿ. ಪ್ರತಿಯೊಂದು ಜೀವಿತಗಳನ್ನು ಅಪ್ಪ ನಿನ್ನ ಕರಗಳಲ್ಲಿ ಸಮರ್ಪಿಸ್ತಾ ಇದ್ದಾನೆ. ಆಶೀರ್ವದಿಸು, ಮಾನಿಸು, ಘನಪಡಿಸು. ಎಲ್ಲ ನಿನ್ನ ಕರಗಳಲ್ಲಿ ಸಮರ್ಪಿಸಿ ಎಲ್ಲ ಸ್ತುತಿಗೆ ನಮ್ಮ ಆತ್ಮನಿನ್ನೊಬ್ಬನಿಗೆ ಸಲ್ಲಿಸಿ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ ನಮ್ಮ ತಂದೆಯೇ, ಆಮೇನ್, ಆಮೇನ್.